ಇಲ್ಲ ಅಂತ ಹೇಳ್ತಾ ಇದ್ದಿದ್ದು.
ಆ.
ಸರಿ ಇಲ್ಲ ಅವರು ಅಂತ.
ಯಾರು?
ಮಾನ್ಯತೆ ಅವರು.
ನಾನ್ ಸರಿಯಾಗೇ ಇದ್ದೇನೆ. ನನ್ನ ಮಗಳಿಗೆ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ತಾ ಇದ್ದೇನೆ. ನನ್ನ ಮಗಳು ನನ್ನ ಹತ್ರ ಬರ್ಲಿಕ್ಕೆ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ತಾ ಇದ್ದೇನೆ.
ಇಲ್ಲ, ಇಂಥ ತಾಯಿ ಮಕ್ಕಳಿಗೆ ಬೇಡ.
ಇಲ್ಲಿ ಎಷ್ಟು ಜನ ತಾಯಂದಿರಿದ್ದೀರಾ? ಯಾವ ತಾಯಿಗೆ ನಿಮ್ಮ ಮಗಳು ನಿಮಗಿಂತ ಒಳ್ಳೆ ಸ್ಟೇಟಸ್ ಇರೋ ಹುಡುಗನ ಮದ್ವೆ ಆಗ್ಬೇಕು ಅಂತ ಇಷ್ಟ ಇಲ್ಲ? ಕೈ ಎತ್ತಿ ನೋಡುವ.
ಯಾರು?
ಸ್ಟೇಟಸ್ ಮುಖ್ಯ ಅಲ್ಲ, ಬದುಕು ಕಟ್ಟೋದು, ಗಂಡನ ಜೊತೆಗೆ ಬದುಕನ್ನ ರೂಪಿಸುವಂತ ತಾಯಿ ಆಗ್ಬೇಕು, ವಿಲನ್ ಆಗ್ಬಾರ್ದು.
ನನ್ನ ಮಗಳು ರಾಯಲ್ ಆಗಿ ಜೀವನ ಮಾಡ್ದವಳು, ಲ್ಯಾವಿಶ್ ಲೈಫ್ ಲೀಡ್ ಮಾಡ್ದವಳು. ನಾನು ನನ್ನ baby, my baby, she's my baby. ಅವಳನ್ನ ನಾನು ನನ್ಗಿಂತ ಒಳ್ಳೆ ಸ್ಟೇಟಸ್ ಇರೋ ರಾಯಲ್ ಹುಡುಗನಿಗೆ ಕೊಟ್ಟು ಮದ್ವೆ ಮಾಡ್ಬೇಕು. ಈ ramachari ಎಂತ ramachari ಅದು? ಪೂಜೆ ಮಾಡಿ ಏನ್ ಸಂಪಾದನೆ ಮಾಡ್ತಾನೆ ಅವನು? ನನ್ನ ಮಗಳಿಗೆ ರಾಯಲ್ ಲೈಫ್ ಕೊಡ್ಲಿಕ್ಕೆ ಆಗುತ್ತಾ? ಇಲ್ಲ ಅಲ್ಲ?
ಕರ್ನಾಟಕದ ಪ್ರತಿಯೊಂದು ದೇವಸ್ಥಾನದಲ್ಲಿ ಪೂಜಾರಿಗಳು ಇಲ್ಲಿದ್ರೆ ಯಾವ ದೇವಸ್ಥಾನಗಳು ನಡೆಯಲ್ಲ. ಹಾಗೆ ಅಂತ ಒಳ್ಳೆಯ ramachari ಇರೋದ್ರಿಂದನೇ ಕರ್ನಾಟಕದ ಜನರು ಪ್ರೀತಿಯಿಂದ ಎಲ್ಲರನ್ನೂ ಪ್ರೀತಿಸ್ತಾರೆ. ಅದು ಕನ್ನಡದ ಜನತೆಯ ಅಂತ ramachari ಅಂತ ಗುಣ ಇರೋದ್ರಿಂದನೇ ಕರ್ನಾಟಕದಲ್ಲಿ ಕನ್ನಡಿಗರು ಇನ್ನು ಗಟ್ಟಿಯಾಗಿ ನಿಂತಿರೋದು.
Lovely sir, super sir, thank you, thank you, thank you very much.
No, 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 no. Manyata, ನನ್ನ ಮಗಳು ಚಾರು ಆ ದರಿದ್ರ ರಾಮಚಾರಿನ ಬಿಟ್ಟು ನನ್ನ ಮನೆಗೆ ವಾಪಸ್ ಬರೋದಕ್ಕೆ ಯಾವ ಲೆವೆಲ್ ಬೇಕಾದ್ರೂ ನಾನು ಹೋಗ್ತೀನಿ. That is me.
ಹಂಗ ಹೇಳಿದವರೆಲ್ಲ ಮಣ್ಣಾಗಿ ಹೋಗಿದ್ದಾರೆ.
ಮಣ್ಣಾದಾಗ ನೋಡುವ, ಮಣ್ಣಾದಾಗ ನೋಡುವ. ಅದಕ್ಕೆ ramachari ಹಾಗೆ ಇರುವ killer ಕಿಟ್ಟಿನ ತಂದು ಅವನ್ನ ramachari ಮನೆಗೆ ಬಿಟ್ಟಿದ್ದೀನಿ.
ಆ ramachari ಕಥೆನೂ ಮುಗಿಯುತ್ತೆ.
killer kitti ಕತೆ ramachari.
killer kitti ಅಂತವರು ದಾವಣಗೆರೆಯಲ್ಲಿ ಮೆರೆದು ಹೋದವರು ಬಹಳ ಜನ ಇದ್ದಾರೆ. ಆದ್ರೆ ಉತ್ತಮವಾಗಿ ಕೊನೆಗುಳಿಯೋದು ಒಳ್ಳೆಯವರು ಮಾತ್ರ ಈ ಜಗತ್ತಲ್ಲಿ.
Lovely sir, beauty beauty. Thank you sir, thank you so much sir. ನಿಮ್ಮ ಹೆಸರು ಗೊತ್ತಾಗಿಲ್ಲ ಸರ್.
ಧನ್ಯವಾದಗಳು. ರಾಮೇಗೌಡ ಅಂತೇಳಿ.
ramachari ನೋಡೋ ರಾಮೇಗೌಡರು.
ಹೌದು.
ಬರ್ಲಿ ರಾಮೇಗೌಡ್ರಿಗೆ ಚಪ್ಪಾಳೆ.